ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ, ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ನಲ್ವಾ, ಚಿಕ್ಕ ವಯಸ್ಸಲ್ಲೇ ಡೆತ್ ಆಗೋರಿಗೆ ನೋವಾಗುತ್ತಾ ಅಂತ ಹಾಕಿದ್ದೆ ಅಲ್ವಾ? ಅದನ್ನು ವಿಡಿಯೋ ನೋಡಿಬಿಟ್ಟು ಕೆಲವು ಜನಗಳ ಪ್ರಶ್ನೆ ವಾಟ್ಸಪ್ಪಲ್ಲೆಲ್ಲ ಮಾಡಿದ್ದಾರೆ. ನನ್ನ ಮಗಳು ಅಂದರೆ ಅವರ ಮಗಳು ನೀರಲ್ಲಿ ಮುಳುಗಿ ಸತ್ತು ಹೋಗಿದ್ದಾಳೆ. ಆಮೇಲೆ ಒಬ್ಬೊಬ್ರದ್ದು ಆ್ಯಕ್ಸಿಡೆಂಟಲ್ಲಿ ಆನ್ the spot death ಆಗಿದೆ. ಓಕೆ, ವೆಹಿಕ್ ವೆಹಿಕಲ್ಸಲ್ಲಿ ಆಕ್ಸಿಡೆಂಟ್ ಆಗಿರುತ್ತಲ್ವ, ಅವ್ರಿಗೆ ಏನು ಸಂಕಟ ಆಯಿತು. ಆಮೇಲೆ ಬೆಂಕಿಯಲ್ಲಿ ಕರೆಂಟ್ ಶಾಕ್ ಆಗಿ ಈ ರೀತಿ ಆಗಿ ಡೆತ್ ಆದೋ ಆಗ್ತಾರಲ್ವ, ಅವ್ರಿಗೆ ಡೆತ್ ಆಗೋ ಟೈಮಲ್ಲಿ ನೋವಾಯಿತಾ ಮೇಡಮ್? ಯಾಕಂದರೆ ಅವ್ರ ಮನೆಯವರು ಇದುವರೆಗೂ ಅಳ್ತಾನೇ ಇದ್ದಾರೆ. ಓಕೆ, ಈ ಕ್ವಶನ್ ಈ ಪ್ರಶ್ನೆ ಕೇಳ್ತಾ ಇದ್ದಾರಲ್ವ, ಅವರು ಕರೆಂಟ್ ಶಾಕ್ ಹೊಡಿತಾ ಇರಬೇಕಾದ್ರೆ ಎಷ್ಟು ನೋವು ಅನುಭವಿಸಿರ್ಬೋದು, ನೀರಲ್ಲಿ ಮುಳುಗಬೇಕಂದ್ರೆ ಎಷ್ಟು ನೋವು ಅನುಭವಿಸಿರ್ಬೋದು, ಪ್ರಾಣ ಹೋಗೋವರೆಗೂ ಎಷ್ಟು ಸಂಕಟ ಪಟ್ಟಿರ್ಬೋದು, ಆಕ್ಸಿಡೆಂಟ್ ಆಗುವಾಗ ಅವ್ರ ಮೈಗೆ ಪೆಟ್ಟಾಗುವಾಗ ಅಲ್ಲಿ ಎಷ್ಟು ನೋವು ಅನುಭವಿಸಿರ್ಬೋದು ಅವರು ಅಂತ ಅವರ ಪ್ರಶ್ನೆ ಆಗಿದೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಸ್ವಲ್ಪ ಸ್ವಲ್ಪ ವಿವರ್ ವಿವರಿಸಿದ್ದೀನಿ ಲಾಸ್ಟ್ ನಾನು ಹಾಕಿರೋ ವಿಡಿಯೋನಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ. ಆದರೆ ಇದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಈ ರೀತಿ ಡೆತ್ ಆಗೋರಿಗೆ ಆ ಟೈಮಲ್ಲಿ ನೋವಾಯ್ತಾ ಅಂತ ನಿಮ್ಮ ಪ್ರಶ್ನೆ. ಓಕೆ, ಒಂದು ವಿಷಯ ಹೇಳಬೇಕು ಅಂದರೆ ಈ ರೀತಿ ಡೆತ್ ಆಗೋರಿಗೆ ಆ ಟೈಮಲ್ಲಿ ನೋವಾಗಲ್ಲ. ಈ ರೀತಿ ಡೆತ್ ಆಗೋರೆಲ್ಲ ಲಕ್ಕಿ ಅಂತಾನೆ ಹೇಳ್ಬೋದು, ಖುಷಿ ಪಡಿ ನೀವು. ಯಾಕೆ ಅಂತ ಹೇಳಿದ್ರೆ ಆನ್ the spot death ಇವ್ರದ್ದು, ಯಾವುದೇ ನೋವನ್ನು ಅನುಭವಿಸೋದಿಲ್ಲ ಇವರು, ಸುಲಭವಾಗಿ ಇವರು ಪ್ರಾಣ ಹೋಗ್ಬಿಡುತ್ತೆ. ಓಕೆ, ನಿಮ್ಮ ಪ್ರಶ್ನೆ ಸಾವಿನ ಟೈಮಲ್ಲಿ ಇವರು ನೋವು ಅನುಭವಿಸಿದ್ರ? ಓಕೆ, ಅದನ್ನು ಹೇಳ್ತೀನಿ ನೋಡಿ. ಇವಾಗ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಬೈಕಲ್ಲಿ ಹೋಗ್ತಾ ಇದ್ದಾರೆ ಅಂದ್ಕೊಳ್ಳಿ, ಮುಂದೆ ಬಸ್ ಬರ್ತಾ ಇದೆ. ಬೈಕಲ್ಲಿ ಹೋಗೋ ಆ ವ್ಯಕ್ತಿಗೆ ಮುಂದೆ ಬಸ್ ಬರ್ತಾ ಇರೋದು ಕಾಣಿಸ್ತಾ ಇದೆ, ಇನ್ನೇನು ಆಕ್ಸಿಡೆಂಟ್ ಆಗುತ್ತೆ ಅಂತಲೂ ಅವನಿಗೆ ಗೊತ್ತಿರುತ್ತೆ. ಇನ್ನೇನು ಆಕ್ಸಿಡೆಂಟ್ ಆಗುತ್ತೆ ಅಷ್ಟೇ ಅವನಿಗೆ ಗೊತ್ತಾಗುತ್ತೆ. ಅದನ್ನು ಬಿಟ್ಟರೆ ಹೋಗಿ ಆಕ್ಸಿಡೆಂಟ್ ಆಗಿರೋದು, ಆಮೇಲೆ ಅವನು ಕೆಳಗಡೆ ಬಿದ್ದಿರೋದು ಅದ್ಯಾವುದೂ ಅವನಿಗೆ ಗೊತ್ತಿರಲ್ಲ. ಓಕೆ, ಆ ಒಂದು ಸಮಯ ಇದೆ ಅಲ್ವಾ, ಅದನ್ನು ಮರೆ ಮಾಡಿಬಿಡ್ತಾನೆ ಪರಮೇಶ್ವರ. ಮರೆ ಅಂದರೆ ಏನು? ನೋವೇ ಇರಲ್ಲ ಆ ಟೈಮಲ್ಲಿ. ಓಕೆ, ಆಕ್ಸಿಡೆಂಟ್ ಆಗೋ ಮುಂಚೆ ನಮಗೆ ಗೊತ್ತಿರುತ್ತೆ, ಆಕ್ಸಿಡೆಂಟ್ ಆದ ಮೇಲೆ ಒಂದು ವೇಳೆ ನಾವು ಬದುಕಿದ್ರೆ ಅದು ಸಮಯ ಕೂಡ ನಮಗೆ ನೆನಪಿರುತ್ತೆ. ಆದರೆ ಆಕ್ಸಿಡೆಂಟ್ ಆಗಿ ಆ ಟೈಮ್ ಇರುತ್ತಲ್ಲ, ಒಂದು ಕೆಲವು ಕ್ಷಣ ಇರುತ್ತಲ್ವ, ಆ ಕೆಲವು ಕ್ಷಣಗಳಲ್ಲಿ ನಮ್ಮ ಪ್ರಾಣ ಹೊರಟೋಗ್ಬೋದು ಅಥವಾ ಉಳಿದು ಉಳಿಬೋದು. ಓಕೆ, ಅದೇ ಒಂದು ಕ್ಷಣ ಬೇಹೋಶಿ ಕ್ಷಣ. ದೇವರು ಅಲ್ಲಿ ಏನು ಮಾಡ್ತಾರೆ, ಪ್ರಾಣ ತೆಗಿಬೇಕಾದ್ರೆ ಆ ಟೈಮಲ್ಲಿ ಬೇಹೋಶ್ ಮಾಡಿಬಿಡ್ತಾರೆ. ನೋವು ಅನುಭವಿಸೋಕ್ಕೆ ನಮಗೆ ಕೊಡಲ್ಲ, ನಮ್ಮ ದೇಹಕ್ಕೆ ನಮ್ಮ ಶರೀರಕ್ಕೆ ನೋವಾಗಕ್ಕೆ ದೇವರು ಬಿಡಲ್ಲ. ಆ ಒಂದು ಸಮಯವನ್ನು ದೇವರು ಏನು ಮಾಡ್ತಾರೆ, ಬೇಹೋಶ್ ಮಾಡಿಬಿಡ್ತಾರೆ ನಮಗೆ. ಅದು ಸಮಯ, ಆ ಕ್ಷಣ ನಮಗೆ ಗೊತ್ತೇ ಆಗಲ್ಲ. ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ನಮಗೆ ಗೊತ್ತಿತ್ತು, ಹಾಂ ಇನ್ನು ಮುಂದೆ ಏನೋ ಆಕ್ಸಿಡೆಂಟ್ ಆಗುತ್ತೆ. ಓಕೆ, ಆ ಆಕ್ಸಿಡೆಂಟ್ ಆಗೋ ಸಮಯನೇ ನಮಗೆ ಗೊತ್ತಿಲ್ಲ. ಆಕ್ಸಿಡೆಂಟ್ ಆದ ಮೇಲೆ ನಾವು ಎಲ್ಲೋ ಒಂದು ಕಡೆ ಬಿದ್ದಿರ್ತೀವಲ್ಲ, ಅವಾಗ ಅರಿವಾಗುತ್ತೆ ನಮಗೆ. ಒಂದು ವೇಳೆ ಉಳಿದ್ರೆ ಅವಾಗ ಅರಿವಾಗುತ್ತೆ. ನನ್ನ ಅರಿವಾಗಿ ಆಗ ನಾವು ಎಲ್ಲಿ ಬಿದ್ದಿದ್ದೀವಿ ಅಂತ ಕಣ್ ತೆಗೆದು ನೋಡ್ತಾ ಇರ್ತೀವಿ, ಎಲ್ಲಿ ಪೆಟ್ಟಾಯಿತು, ಏಳ್ತೀವೋ ಬೀಳ್ತೀವೋ, ಆ ಸಮಯ ನಮಗೆ ಗೊತ್ತಾಗುತ್ತೆ. ಆದರೆ ಮೇನ್ ಅವರ ಪ್ರಾಣ ಹೊರಗಡೆ ಹೋಗಬೇಕಾಗಿರೋ ಸಮಯ ಅದು ಮಾತ್ರ ದೇವರು ಬೇಹೋಶ್ ಮಾಡಿ ಅವರ ಪ್ರಾಣವನ್ನು ಹೊರಗಡೆ ತೆಗಿತಾರೆ. ಅಲ್ಲಿ ಏನಾಯಿತು, ಅವ್ರಿಗೇನು ನೋವಾಗಲಿಲ್ಲ, ಅವ್ರಿಗೇನು ಗೊತ್ತೇ ಆಗಲಿಲ್ಲ ಹೆಂಗೆ ಪ್ರಾಣ ಹೋಯ್ತೋ ಏನೋ. ಓಕೆ, ಹಾಸ್ಪಿಟಲಲ್ಲಿ ಕಾಲು ಮುರ್ಕೊಂಡಿರೋ ಒಬ್ಬ ಹೆಂಗಸು ಎಲ್ಲ ತುಂಬ ಜನ ಬಂದಿದ್ದರು. ನನ್ನ ಕೈ ಫ್ರ್ಯಾಕ್ಚರ್ ಆದಾಗ ನಾನು ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ತುಂಬ ಜನ ಬಂದಿದ್ದರು. ಅಲ್ಲಿ ಒಬ್ಬಳು ಹೇಳ್ಕೊತಾ ಇರೋದು, ಏನಾಯಿತು ಹಿಂಗೆ ಮಾತಾಡ್ತೀವಲ್ವ, ಹಾಗೆ ಮಾತಾಡ್ತಾ ಮಾತಾಡ್ತಾ ಆ ಮೇಡಮ್ ಅವ್ರು ಹೇಳ್ತಾರೆ, ನಾನು ಬಿದ್ದೆ. ಇದನ್ನು ನಾನು ವೀಡಿಯೋನಲ್ಲಿ ವಿವರವಾಗಿ ಹೇಳಿದ್ದೀನಿ, ಒಂದು ಯಾವುದೋ ಒಂದು ವೀಡಿಯೋನಲ್ಲಿ ನಂಗೆ ನೆನಪಿದೆ. ಅವರು ಮೇಲೆ ಅವ್ರ ಮನೆ ಎಷ್ಟು ನಾಲ್ಕನೇ ಐದನೇ ಫ್ಲೋರಲ್ಲಿ ಇದೆ ಮೇಲೆ. ಓಕೆ, ಅಲ್ಲಿಂದ ಕೆಳಗಡೆ ಇಳಿಬೇಕಾದ್ರೆ ಅವರು ಕಾಲು ಜರಿಯುತ್ತೆ, ಕಾಲು ಜರಿದ್ಬಿಟ್ಟು ಕೆಳಗಡೆ ಬೀಳ್ತಾರೆ. ಓಕೆ, ಓಕೆ, ಅವರು ಕಾಲು ಜರಿದು ಜೋರಾಗಿ ಕೆಳಗಡೆ ಬೀಳ್ತಾರೆ. ಅವ್ರು ಯಾವಾಗ ಕಾಲು ಜರಿದು ಕೆಳಗಡೆ ಬಿದ್ದರಲ್ವ, ಆಗ ಅವರ ಅಪ್ಪ ಕೈ ಹಿಡಿದು ಎಬ್ಬಿಸಿ ಕುಂಡ್ರಿಸ್ತಾರೆ. ಹುಷಾರು ಮಗಳೇ ಅಂತ ಹೇಳಿಬಿಟ್ಟು ಕೈ ಹಿಡಿದು ಎಬ್ಬಿಸಿ ಕುಂಡ್ರಿಸ್ತಾರೆ. ಆಗ ಅವ್ರಿಗೇನೂ ಅರಿವಿಲ್ಲ. ಅವರಪ್ಪ ಎಬ್ಬಿಸಿ ಕುಂಡ್ರಿಸಿದ್ರು, ಆದರೆ ಅವ್ರ ತಂದೆ ಜೀವಂತ ಇರಲಿಲ್ಲ ಆ ಟೈಮಲ್ಲಿ. ಅವ್ರ ತಂದೆ ಫಸ್ಟೇ ತೀರೋಗಿದ್ರು. ಓಕೆ, ನೋಡಿ, ಇವರು ಕೂಡ ಇವರ ವ ಆ ಒಂದು ಸಮಯ ಡೆತ್ ಆಗೋ ಸಮಯ. ಓಕೆ, ಯಾವಾಗ ನಮ್ಮ ಡೆತ್ ಆಗುತ್ತೆ ಆಗ ತೀರಿ ಹೋಗಿರೋ ನಮ್ಮ ಸಂಬಂಧಿಕರೆಲ್ಲರೂ ನಮಗೆ ಕಾಣಿಸ್ತಾರೆ. ಓಕೆ, ನಾನು ತಿಳ್ಕೊಂಡೆ, ಅವ್ರಿಗೆ ನಾನು ಹೇಳಿಲ್ಲ. ಓಕೆ, ಅವರು ನನಗೆ ನಮ್ಮ ನಮ್ಮಪ್ಪ ಕಾಣಿಸಿದ್ರು, ನಮ್ಮಪ್ಪ ಎಬ್ಬಿಸಿ ಕುಣ್ಸಿದ್ರು. ಕುಣ್ಸ್ಬಿಟ್ಟು ಎಲ್ಲ ಜನ ಅವ್ರ ಮನೆ ಜನ ಎಲ್ಲ ಏನಾಯಿತು ಏನಾಯಿತು ಅಂತ ಬರ್ತಾ ಇದ್ರಂತೆ. ತಿರುಗಿ ಅವ್ರನ್ನ ಏನೂ ಆಗಿಲ್ಲ ಅಂತ ತಿರುಗಿ ಹೇಳಿಬಿಟ್ಟು ಈ ಕಡೆ ಪಕ್ಕದಲ್ಲಿ ನೋಡ್ತಾ ಇರ್ಬೇಕಂದ್ರೆ ಅವರಪ್ಪ ಅಲ್ಲಿ ಇರಲಿಲ್ಲ, ಮಾಯ ಆಗಿದ್ದರು. ಓಕೆ, ಆಗ ಅವರು ಆ ಸಾವಿಂದ ಹೊರಗಡೆ ಬಂದಿದ್ದಾರೆ. ಓಕೆ, ಆಗ ಅವರ ತಂದೆ ಕಾಣಿಸಲ್ಲ. ಇವರು ಯಾವಾಗ ಸಾವಿನ ಮೂಮೆಂಟ್ ಇರುತ್ತೆ ಆಗ ಅವ್ರ ತಂದೆ ಕಾಣಿಸ್ತಾರೆ ಅಲ್ವಾ. ಅವತ್ತು ಸಾಯೋರೆ ಅವರು ಬದುಕಿ ಉಳಿದಿದ್ದಾರೆ. ನನಗೆ ಅವ್ರು ಹೇಳೋದು ಹೆಂಗೆ, ನನ್ನ ಕಾಲು ಜರುತ್ತೆ ಜರದೆ ಅಷ್ಟೇ ಗೊತ್ತು ನನಗೆ, ನಾನು ಹೆಂಗೆ ಬಿದ್ದೆ, ಹೆಂಗೆ ನನ್ನ ತಂದೆ ಎಬ್ಬಿಸ್ಕೊಂಡ್ಸಿದ್ರು ಅದೆಲ್ಲ ನಾನು ನೋಡ್ತಾ ಇದ್ದೀನಿ, ಆದರೆ ಏನು ಆಗ್ತಾಯಿದೆ ಅಂತಲೇ ನನಗೆ ಗೊತ್ತಿಲ್ಲ. ಆಮೇಲೆ ನನಗೆ ಅರಿವಾಗಿದ್ದು, ಆಮೇಲೆ ನನ್ನ ಕಾಲು ನೋವಾಗ್ತಾ ಇರೋದು ಅಂತ ಅವ್ರು ಹೇಳ್ಕೊಂಡಿರೋದು. ಓಕೆ, ಆಮೇಲೆ ಒಂದು ಎಂಟು ವರ್ಷದ ಹುಡುಗಿ ನೀರಲ್ಲಿ ಮುಳುಗಿ ತೀರಿ ಹೋಗ್ತಾಳೆ. ಆ ಹುಡುಗಿಯ ಆತ್ಮ ಜೊತೆ ನಾವು ಕಾಂಟ್ಯಾಕ್ಟ್ ಆದಾಗ ಡೆತ್ ಆದ ಆಗುವಾಗ ನಿನಗೆ ಕಷ್ಟ ಆಯಿತಾ ಅಂತ ಕೇಳಿದ್ರೆ, ಡೆತ್ ಆಗೋ ಟೈಮಲ್ಲಿ ಹೇಗೆ ನೀನು ಉಸಿರಾಟ ಪ್ರಾಬ್ಲಮ್ ಆಯಿತಾ, ಏನಾಯಿತು ಅಂತ ಕೇಳಿದಾಗ, ಹ್ಞೂ ನಾನು ಕುಡಿತಾ ಇದ್ದೆ, ನೀರು ಕುಡಿತಾ ಇದ್ದೆ, ಉಸಿರಾಟ ಪ್ರಾಬ್ಲಮ್ ಆಗ್ತಾಯಿತ್ತು, ತಕ್ಷಣ ನನಗೆ ಯಾರೋ ಹೊಚ್ಚಿ ಮಲಗಿಸ್ಬಿಟ್ಟಿದ್ರು, ಬೆಚ್ಚಗೆ ಕಂಬಳಿನಲ್ಲಿ ನನಗೆ ಹೊಚ್ಚಿ ಮಲಗಿಸಿದ್ರು ಅಂತ ಹೇಳ್ಕೊಳ್ಳುತ್ತೆ. ಓಕೆ, ಏನು ಮಾಡ್ತಾರೆ, ಅವಳು ನೀರು ಕುಡಿತಾ ಕುಡಿತಾ ಇರಬೇಕಂದ್ರೆ ಉಸಿರು ಎಂದು ಎರಡು ಮೂರು ಸತಿ ಉಸಿರು ತಗೋತಾರೆ, ಮೂರು ನಾಲ್ಕನೇ ಸತಿಗೆ ತಕ್ಷಣ ಪ್ರಾಣ ಹೊರಗಡೆ ಬಂದುಬಿಡುತ್ತೆ. ಓಕೆ, ದೇವ್ರು ಏನು ಮಾಡ್ತಾನೆ, ಅವ್ರಿಗೊಂದು ಬೇರೆ ಜಗತ್ತನ್ನು ಜಗತ್ತಲ್ಲೇ ಇಟ್ಬಿಡ್ತಾರೆ ಆ ಮಗುಗೆ. ಓಕೆ, ಬೇರೆ ಜಗತ್ತಲ್ಲೇ ಅಂದರೆ ಆತ್ಮಲೋಕದಲ್ಲಿ ಒಂದು ಕಂಬಳಿನಲ್ಲಿ ಹೊಚ್ಚಿ ಇಟ್ಟಿದ್ದಾರೆ ತಕ್ಷಣ ಪ್ರಾಣ ಹೋದ ತಕ್ಷಣವೇ. ಓಕೆ, ನೋಡಿ, ಯಾರಿಗಿದ್ರಲ್ಲಿ ಯಾರಿಗೆ ನೋವಾಯಿತು? ಆಕ್ಸಿಡೆಂಟ್ ಆಗೋರು ಪ್ರಾಣ ಹೋಗೋವಾಗ ಅವ್ರಿಗೆ ನೋವಾಯ್ತಾ? ಹಾಂ, ನೀರಲ್ಲಿ ಮುಳುಗ್ತಾ ಇರೋರ್ಗೆ ಅವ್ರಿಗೆ ನೋವಾಯ್ತಾ? ಕಾಲು ಜಾರಿ ಬೀಳ್ತಾ ಇರ್ಬೇಕಂದ್ರೆ ಅವ್ರಿಗೆ ನೋವಾಯ್ತಾ? ಯಾರಿಗೂ ನೋವಾಗಿಲ್ಲ.
ಪ್ರಾಣ ಹೋಗೋ ಸಮಯ ಯಾರಿಗೂ ನೋವಾಗಿಲ್ಲ ಅಲ್ವಾ? ಮುಂಚಿತ ಮುಂದೆ ಆಗೋದೇನಿರುತ್ತೆ, ಮುಂದೆ ಅವ್ರ ಸಾವು ಆಗ್ತಾ ಇರುತ್ತೆ, ಅದು ಅವ್ರಿಗೆ ಗೊತ್ತಾಗಲ್ಲ. ಅದರ ಹಿಂದಿನ ಗೊತ್ತಿರುತ್ತೆ, ಅದರ ಮುಂದೆ ಗೊತ್ತಿರುತ್ತೆ. ಆ ನಡುವೆ ಏನು, ನಡುವಿನ ಸಮಯ ಏನಿದೆ ಅಲ್ವಾ, ಪ್ರಾಣ ಹೋಗೋ ಸಮಯ, ಅದು ಯಾರಿಗೂ ಗೊತ್ತಾಗಲ್ಲ, ನೋವಾಗಲ್ಲ ಅಂತ ಅರ್ಥ. ಓಕೆ, ಈ ನಮ್ಮ ಆತ್ಮ ಇದೆ ಅಲ್ವಾ, ಅದು ಅದು ಶರೀರಕ್ಕೆ ಜಾಸ್ತಿ ನೋವು ಕೊಡೋಕ್ಕೆ ಇಷ್ಟಪಡಲ್ಲ. ಅದು ಅದಕ್ಕೆ ಫಸ್ಟೇ ಗೊತ್ತಾಗ್ಬಿಡುತ್ತೆ ಇವಾಗ ಪ್ರಾಣ ಹೋಗುತ್ತೆ ಅಂತ. ಓಕೆ, ಇವಾಗ ಡೆತ್ ಆಗೋ ಸಮಯ ಬಂತು ಅಂತ ಆತ್ಮಕ್ಕೆ ಫಸ್ಟೇ ಗೊತ್ತಿರುತ್ತೆ. ಅದಕ್ಕೆ ಅದು ಜಾಸ್ತಿ ನೋವನ್ನು ಕೊಡೋಲ್ಲ. ಎಲ್ಲಿ ಆನ್ the spot death ಆಗೋದು. ಓಕೆ, ಆಕ್ಸಿಡೆಂಟ್ ಆಗಲಿ, ಬೆಂಕಿಯಲ್ಲಿ ಸಾವಾಗಲಿ, ಈ ಥರ ಏನೇ ಆಗಲಿ, ಈಗ ಡೆತ್ ಆಗುತ್ತೆ ಅಂತ ಗೊತ್ತಾಗ್ಬಿಟ್ಟು ತಕ್ಷಣ ಅದು ಔಟ್ ಆಗಿಬಿಡುತ್ತೆ, ಶರೀರದಿಂದ ಪ್ರಾಣ ಹೊರಗಡೆ ಬಂದ್ಬಿಡುತ್ತೆ. ನೋವು ಮಾಡಬಾರ್ದು ಅಂತಾನೆ ಹೊರಗಡೆ ಬರುತ್ತೆ. ಓಕೆ, ಜೇಮ್ಸ್ ಪ್ರಾಗ್ ಅವರ ಒಂದು ಸೆಷನಲ್ಲೂ ಕೂಡ ಇಬ್ಬರು ಗಂಡ ಹೆಂಡತಿ ಗುಡ್ಡದ ಮೇಲಿಂದ, ಗುಡ್ಡದ ಮೇಲೆ ರಸ್ತೆಗಳಿರುತ್ತಲ್ಲ, ಆ ರಸ್ತೆ ಮೇಲೆ ಹೋಗ್ಬೇಕಂದ್ರೆ ಅವ್ರಿಗೆ ಬ್ರೇಕ್ ಸಡನ್ನಾಗಿ ಬ್ರೇಕ್ ಹಿಡಿಯೋಕ್ಕಾಗಿಲ್ಲ. ಅವ್ರ ಮನೆಯವರು ಆ ಗುಡ್ಡದಲ್ಲಿನೇ ಕಾರನ್ನ ಇದು ಮಾಡಿಬಿಟ್ಟಿದ್ದಾರೆ. ಓಕೆ, ಗುಡ್ಡದ ಕೆಳಗಡೆಯಿಂದ ಕಾರ್ ಬೀಳ್ತಾ ಇರಬೇಕಂದ್ರೆ ಅವರ ಹೆಂಡತಿಯ ಪ್ರಾಣ ಹೇಗೆ ಹೋಗಿದೆ? ಕೆಳಗಡೆ ಬಿದ್ದ ತಕ್ಷಣ ಹೋಗಿಲ್ಲ ಅವ್ರದ್ದು ಹೆಂಡತಿಯ ಪ್ರಾಣ, ಇನ್ನೂ ಕೆಳಗಡೆ ಬೀಳ್ತಾ ಇದ್ದಾರೆ ಗುಡ್ಡದ ಮೇಲಿಂದ, ಆವಾಗಲೇ ತಕ್ಷಣವೇ ಪ್ರಾಣ ಹೊರಗಡೆ ಬಂದಿತ್ತು. ಆ ಆತ್ಮ ಹೇಳ್ಕೊಂಡಿರೋದು. ಇನ್ನೂ ಬೀಳ್ತಾನೇ ಇದ್ದೀವಿ. ಡಾಕ್ಟರ್ ನ್ಯೂಟನ್ ಅವ್ರ ಸೆಷನಲ್ಲಿರ್ಬೋದು ಬಹುಶಃ, ಅವರ ಒಂದು ಸೆಷನಲ್ಲಿದು ಆಗಿರೋದು. ಓಕೆ, ಆ ಆತ್ಮ ಹೇಳ್ಕೊಂಡಿರೋದು, ನನಗೆ ಕೆಳಗಡೆ ಬಿದ್ದು ಪೆಟ್ಟಾಗಿರೋದೇ ನನಗೆ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆನೇ ನಾನು ಹೊರಗಡೆ ಬಂದಿದ್ದೆ, ನನ್ನ ಶರೀರದಿಂದ ನಾನು ಹೊರಗಡೆ ಬಂದಿದ್ದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಓಕೆ, ನಮ್ಮ ಈ ಆತ್ಮ ನಮ್ಮ ಶರೀರಕ್ಕೆ ಕಷ್ಟ ಕೊಡಲ್ಲ, ತಕ್ಷಣ ಔಟ್ ಆಗಿಬಿಡುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ಓಕೆ, ನಿಮ್ಮ ಈ ಕ್ವಶನ್ಗೆ, ಓಕೆ, ನಿಮ್ಮ ಮನೇಲಿ ಯಾರೇ ಅನಾಹುತದಿಂದ ಆನ್ the spot death ಆಗಿರೋರು ಇದ್ದರೆ ನೀವು ಅದನ್ನು ಚಿಂತೆ ಮಾಡಿ ಕೊರಗಿ ಕೊರಗಿ ಅಳಬೇಡಿ. ಅವರ ಖುಷಿಯಾಗಿ ನೀವು ಅಲ್ವಾ, ಖುಷಿಯಾಗಬೇಕು. ಯಾಕಂದರೆ ಅಂಥ ಒಂದು ಸಾವು ಯಾರಿಗೂ ಸಿಗಲ್ಲ. ಹಾರ್ಟ್ ಅಟ್ಯಾಕ್ ಆಗಲಿ, ಯಾವುದೇ ಆಗಲಿ, ಓಕೆ, ತಕ್ಷಣ ಏನು ಸಾಯ್ತಾರಲ್ವ, ಅಂಥ ಸಾವು ಯಾರಿಗೂ ಸಿಗಲ್ಲ. ತುಂಬ ಒಳ್ಳೆಯದದು ಆ ಸಾವು. ಓಕೆ, ಈ ರೀತಿ ಏನಾದರೂ ಘಟನೆಗಳು ನಡೆದ್ಬಿಟ್ಟು ಸಾವಾಗಿದ್ದರೆ ನೀವು ಯಾರೂ ನೋವು ದುಃಖ ಪಡಬೇಕಾಗಿಲ್ಲ. ಆ ದೇವರು ನಿಮ್ಮ ಮೇಲಿದ್ದಾನೆ. ಓಕೆ, ನಿಮ್ಮನ್ನು ಜಾಸ್ತಿ ಪ್ರೀತಿ ಮಾಡ್ತಾರೆ ದೇವರು. ಅದಕ್ಕೋಸ್ಕರ ಯಾವುದೇ ತೊಂದರೆ ಇಲ್ಲದೇ ಅವ್ರಿಗೇನೂ ಕಷ್ಟ ಆಗದೇ ಇರೋ ಥರ, ನೋವು ಆಗದೇ ಇರೋ ಥರ ಅವರ ಪ್ರಾಣವನ್ನು ತಕ್ಕೊಂಡು ಹೋಗ್ತಾರೆ. ಓಕೆ, ಈಗ ಇವ್ರದ್ದು ಆಯುಷ್ ಮುಗೀತು, ಇವರು ಇನ್ನು ಒಂದು ಕ್ಷಣ ಭೂಮಿ ಮೇಲೆ ಇರೋದಿಲ್ಲ ಅಂತ ಗೊತ್ತಾಗಿರುತ್ತಲ್ವ, ಆತ್ಮಕ್ಕೂ ಗೊತ್ತಿರುತ್ತೆ, ಪರಮಾತ್ಮನಿಗೂ ಗೊತ್ತಿರುತ್ತೆ. ಓಕೆ, ಅದಕ್ಕೋಸ್ಕರ ಆ ಟೈಮಲ್ಲಿ ಯಾವ ರೀತಿ ಅವರ ಪ್ರಾಣ ತೆಗಿಬೇಕು, ಯಾವ ರೀತಿ ಪ್ರಾಣ ತೆಗೆದ್ರೆ ನೋವಾಗಲ್ಲ, ಓಕೆ, ಅದೆಲ್ಲ ಇದು ಮಾಡಿಕೊಂಡೇ ಅವರು ಈಸಿಯಾಗಿ ಅವರ ಪ್ರಾಣವನ್ನು ತಗೊಂಡು ಹೋಗ್ತಾರೆ. ಓಕೆ, ತಿಳ್ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇದರಲ್ಲಿ ಏನಿಲ್ಲ, ಇಷ್ಟೇ. ಸಾವಿನ ಮುಂಚೆ, ಸಾವಾಗೋಕ್ಕಿಂತ ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಂಚೆ ನಮಗೆ ಗೊತ್ತಿರುತ್ತೆ. ಆಮೇಲೆ ಸಾವಾದ ಮೇಲೆ ಒಂದು ವೇಳೆ ಉಳಿದ್ರೆ ಆಗ ಗೊತ್ತಾಗುತ್ತೆ. ಆದರೆ ನಡುವಿನ ಸಮಯ ಏನಿದೆ ಅಲ್ವಾ, ಆ ಪ್ರಾಣ ಹೋಗೋ ಸಮಯ ನಮಗೆ ಗೊತ್ತಾಗಲ್ಲ, ಏನಾಯಿತು ಅಂತಲೇ ನಮಗೆ ಗೊತ್ತಾಗಲ್ಲ. ಓಕೆ, ನೀವು ಪರೀಕ್ಷೆ ಮಾಡಿ ನೋಡಿ, ನಿಮಗೂ ಈ ಥರ ಘಟನೆಗಳಾಗಿರುತ್ತೆ. ಓಕೆ, ಬಿದ್ದು ನೀವು ಬೀಳ್ತಾ ಇರ್ತೀರ, ಹೆಂಗೆ ಬಿದ್ದೆ ಅಂತಲೇ ನಿಮಗೆ ಗೊತ್ತಾಗಲ್ಲ. ಓಕೆ, ಬಿದ್ದಾದಮೇಲೆ ನಿಮ್ಗೆ ಅರಿವಾಗುತ್ತೆ, ಅಯ್ಯೋ ನಾನು ಬಿದ್ದಿದ್ದೆ ಅಂತ. ಓಕೆ, ಅದೇ ರೀತಿಯೇ ದೇವರು ಆ ಪ್ರಾಣ ತಕೊಂಡು ಹೋಗೋ ಆ ಸಮಯವನ್ನು ಬೇಹೋಶಿ ಮಾಡಿ ತಗೊಂಡ್ಬಿಡ್ತಾರೆ. ಯಾವುದೇ ನೋವಾಗ್ದೇನೆ ಪ್ರಾಣನ ತಗೊಂಡ್ಬಿಡ್ತಾರೆ. ಇವಾಗ ದೊಡ್ಡ ದೊಡ್ಡ ಆಪ್ರೇಷನ್ ಮಾಡ್ತಾರಲ್ವ, ಚಾಕುವಿಂದ ಹಿಂಗೆ ಕಟ್ ಮಾಡ್ಬೇಕಂದ್ರೆ ನೋವಾಗುತ್ತೆ ನಮಗೆ. ಅವ್ರು ಏನು ಮಾಡ್ತಾರೆ, ಅಲ್ಲಿ ಅನಸ್ತೇಷಿಯಾ ಕೊಡ್ತಾರೆ, ಬೇಹೋಶ್ ಮಾಡ್ತಾರೆ ನಮಗೆ. ಬೇಹೋಶ್ ಮಾಡಿ ದೊಡ್ಡ ದೊಡ್ಡ ಆಪ್ರೇಷನ್ ಎಲ್ಲ ಮಾಡ್ತಾರೆ. ಇದು ಕೂಡ ಹಾಗೇನೆ, ಪ್ರಾಣ ತಗೊಂಡು ಹೋಗೋದು ಕೂಡ ಹಾಗೇನೆ. ಏನು ಅನಸ್ತೇಷಿಯಾ ಕೊಡ್ದೇನೆ ದೇವ್ರು ನಿಮ್ಮನ್ನು ಬೇಹೋಶ್ ಮಾಡ್ತಾರೆ. ಬೇಹೋಶ್ ಮಾಡಿಬಿಟ್ಟು ಪ್ರಾಣ ತಗೊಂಡು ಹೋಗ್ತಾರೆ. ಆಮೇಲೆ ಏಜ್ ಆಗಿ ಆಗಲಿ ಡೆತ್ ಆಗಬೇಕಂದ್ರೆ ಹಾಸಿಗೆನಲ್ಲಿ ಮಲ್ಕೊಂಡಿರ್ತಾರೆ. ಅವ್ರ ಲಾಸ್ಟ್ ಮೂಮೆಂಟ್ ನೋಡಿ, ಡೆತ್ ಆಗೋ ಸಮಯದಲ್ಲಿ ನೋಡಿ, ನಮ್ಮನ್ನೇ ಅವ್ರು ಗುರುತಿಸಲ್ಲ. ನಾವು ಯಾರು ಹೇಳು ಅಂದರೆ ಯಾರು ಅಂತ ಅಂತ ಇರ್ತಾರೆ. ಎಲ್ಲೋ ಎತ್ತೆತ್ತರ ನೋಡೋದು, ಮೇಲೆ ನೋಡೋದು. ನೀವು ಮುಂದೆ ನಿಂತ್ಕೊಂಡ್ರು ನಿಮ್ಮನ್ನು ನೋಡಲ್ಲ. ಅವರ ಬಾಯಿಯಿಂದ ಮಾತು ನಿಂತು ಹೋಗಿರುತ್ತೆ. ಬೇಹೋಶಿ, ನಾವು ಯಾರು ಅಂತ ಕಂಡು ಹಿಡಿಯೋದು ಸ್ಟಾಪ್ ಆಗಿರುತ್ತೆ. ಅಲ್ಲಿ ಏನಾಗಿರುತ್ತೆ, ದೇವರು ಬೇಹೋಶ್ ಮಾಡಿರ್ತಾರೆ. ಅವ್ರಿಗೂ ಕೂಡ ದೇವರು ಬೇಹೋಶ್ ಮಾಡಿ ಎಲ್ಲವನ್ನು ಮರೆಸಿ ಅವರ ಪ್ರಾಣವನ್ನು ತಕೊಂಡು ಹೋಗ್ತಾರೆ. ಓಕೆ, ಸೊ ನೀವು ಆರಾಮಾಗಿರಿ. ನಿಮ್ಮ ಮನೆಯಲ್ಲಿ ಯಾರಿಗೂ ಯಾರಿಗಾದರೂ ಅನಾಹುತವಾಗಿ ಪ್ರಾಣ ಹೋಗಿದ್ದರೆ ನೀವು ಖುಷಿಯಾಗಿ, ಯಾಕಂದರೆ ಅವರಿಗೆ ಅವರ ಜೊತೆ ಪ್ರಾಣ ಹೋಗುವಾಗ ಯಾವುದೇ ದುಃಖ ಆಗಲಿ ಕಷ್ಟ ಆಗಲಿ ಯಾವುದೂ ಏನೂ ಆಗಿಲ್ಲ, ತುಂಬ ಈಸಿಯಾಗಿ ಅವರು ಹೋಗಿದ್ದಾರೆ. ಓಕೆ, ಸೊ ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.